ಓ ಪ್ರೀತಿಯ ಮಾತೃಭೂಮಿಯೇ, ನಾನು ಯಾವಾಗಲೂ ನಿನಗೆ ನಮಸ್ಕರಿಸುತ್ತೇನೆ. ನೀನು ನನ್ನನ್ನು ಸಂತೋಷದಿಂದ ಬೆಳೆಸಿದ್ದೀಯವೋ ಶ್ರೇಷ್ಠ ಮತ್ತು ಆಶೀರ್ವಾದ ಪಡೆದ ಪವಿತ್ರ ಭೂಮಿಯೇ, ನನ್ನ ಜೀವನವು ನಿನ್ನ ಕರ್ಮದಲ್ಲಿ ಸಮರ್ಪಿಸಲ್ಪಡಲಿ. ನಾನು ನಿನಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ಓ ಸರ್ವಶಕ್ತ ದೇವರೇ, ಹಿಂದೂ ರಾಷ್ಟ್ರ ಮಕ್ಕಳಾದ ನಾವು ಭಕ್ತಿಯಿಂದ ನಿನಗೆ ನಮಸ್ಕರಿಸುತ್ತೇನೆ. ನಿನ್ನ ಕೆಲಸವನ್ನು ಮುಂದುವರಿಸಲು ನಾವು ನಮ್ಮ ನಡುವನ್ನು ಕಟ್ಟಿಕೊಂಡಿದ್ದೇವೆ. ಅದರ ನೆರವೇರಿಕೆಗಾಗಿ ನಿನ್ನ ಪವಿತ್ರ ಆಶೀರ್ವಾದಗಳನ್ನು ನಮಗೆ ನೀಡು. ಹೋ ಕರ್ತನೆ, ಭೂಮಿಯ ಮೇಲಿನ ಯಾವುದೇ ಶಕ್ತಿಯು ಎಂದಿಗೂ ಸವಾಲು ಹಾಕಲಾಗದ ಶಕ್ತಿಯನ್ನು, ಇಡೀ ಪ್ರಪಂಚದ ಗೌರವವನ್ನು ಗಳಿಸುವಂತಹ ಚಾರಿತ್ರ್ಯದ ಶುದ್ಧತೆಯನ್ನು ಮತ್ತು ನಾವು ಸ್ವಯಂ ಪ್ರೇರಣೆ ಇಂದಾರಿಸಿಕೊಂಡ ಮುಳ್ಳಿನ ಹಾದಿಯನ್ನು ಸುಲಭಗೊಳಿಸುವ ಜಯನವನ್ನು ನಮಗೆ ನೀಡು. ಅತ್ಯುನ್ನತ ಆಧ್ಯಾತ್ಮಿಕ ಆನಂದವನ್ನು ಮತ್ತು ಲೌಕಿಕ ಸಮೃದ್ಧಿಯನ್ನು ಪಡೆಯುವ ಏಕೈಕ ಮತ್ತು ಅಂತಿಮ ಮಾರ್ಗವಾದ ಕಠಿಣ ಶೌರ್ಯದ ಮನೋಭಾವದಿಂದ ನಾವು ಪ್ರೇರಿತರಾಗೋಣ. ನಮ್ಮ ಆದರ್ಶದ ಮೇಲಿನ ತೀವ್ರವಾದ ಮತ್ತು ಶಾಶ್ವತ ಭಕ್ತಿ ನಮ್ಮ ಹೃದಯಗಳನ್ನು ಸದಾ ಉತ್ಸಾಹಭರಿತಗೊಳಿಸಲಿ. ನಿನ್ನ ಕೃಪೆಯಿಂದ ನಮ್ಮ ವಿಜಯಶಾಲಿ ಸಂಘಟಿತ ಕಾರ್ಯಶಕ್ತಿಯು ನಮ್ಮ ಧರ್ಮವನ್ನು ರಕ್ಷಿಸಲು ಮತ್ತು ನಮ್ಮ ಈ ರಾಷ್ಟ್ರವನ್ನು ವೈಭವ ಅತ್ಯುನ್ನತ ಶಿಖರಕ್ಕೆ ಕೊಂಡೊಯ್ಯಲು ಸಂಪೂರ್ಣವಾಗಿ ಸಮರ್ಥವಾಗಲಿ.